ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, S L R Public Info ಚಾನೆಲ್ಗೆ ಸ್ವಾಗತ. ಇಂದು ನಿಮಗಾಗಿ ಬಹುಮುಖ್ಯವಾದ ಮತ್ತು ರೈತರಿಗಾಗಿ ತುಂಬಾ ಉಪಯುಕ್ತವಾದ ಒಂದು ಸಿಹಿ ಸುದ್ದಿ ತಂದಿದ್ದೇವೆ. ಗಂಗಾ ಕಲ್ಯಾಣ ಯೋಜನೆ ಇದು ಕರ್ನಾಟಕ ಸರ್ಕಾರದ ಪ್ರಮುಖ ರೈತಪರ ಯೋಜನೆಯಾಗಿದೆ. ಈ ಯೋಜನೆಯಡಿಯಲ್ಲಿ ರೈತರಿಗೆ ಬೋರ್ವೆಲ್ ತೋಡಿಸಲು ಸರಕಾರದಿಂದ ನೇರವಾಗಿ ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿವರೆಗೆ ಆರ್ಥಿಕ ನೆರವು ನೀಡಲಾಗುತ್ತದೆ. ಈ ಯೋಜನೆಯ ಮುಖ್ಯ ಮಾಹಿತಿ ಉದ್ದೇಶವೇನೆಂದರೆ ರೈತರಿಗೆ ನೀರಿನ ಮೂಲಗಳನ್ನು ಸೃಷ್ಟಿಸಿ, ಎಷ್ಟು ಜನರು ಮಳೆಯ ಕೊರತೆಯಿಂದ ಅಥವಾ ನದಿ, ಕೆರೆ ಇಲ್ಲದೆ ಕೃಷಿಗೆ ನೀರಿಲ್ಲದೆ ಪರದುತ್ತಿದ್ದಾರೆ. ಈಗ ಅದಕ್ಕೆ ಪರಿಹಾರವೇ ಈ ಗಂಗಾ ಕಲ್ಯಾಣ ಯೋಜನೆ ಆಗಿರುತ್ತದೆ. ಈ ಯೋಜನೆಯಡಿಯಲ್ಲಿ ಎರಡು ಪ್ರಕಾರಗಳ ಸಹಾಯಧನ ಲಭ್ಯವಿದೆ. ಸ್ವಂತ ಭೂಮಿ ಹೊಂದಿರುವ ರೈತರಿಗೆ ಬೋರ್ವೆಲ್ ತೋಡಿಸಲು ಮತ್ತು ಪಂಪ್ಸೆಟ್ ಸ್ಥಾಪಿಸಲು ಸಂಪೂರ್ಣ ವೆಚ್ಚವನ್ನು ಸರ್ಕಾರವೇ ಹೊರುತ್ತದೆ. ಗಂಟಲು ನೀರಿನ ವ್ಯವಸ್ಥೆ ಇಲ್ಲದ ರೈತರಿಗೆ ನೀರಿನ ಮೂಲಗಳ ಸಮೀಕ್ಷೆ ಮಾಡಿ ಸೂಕ್ತ ಸ್ಥಳದಲ್ಲಿ ಬೋರ್ವೆಲ್ ಕೊರೆಯಲಾಗುತ್ತದೆ. ಅದಕ್ಕೆ ಅರ್ಜಿಯು ಹೇಗೆ ಸಲ್ಲಿಸಬೇಕು? ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡ್, ಜಮೀನಿನ ದಾಖಲೆ, bank passbook, passport size photo, ರೈತರ ಪರಿಚಯ ಪತ್ರ ಮುಂತಾದ ದಾಖಲೆಗಳನ್ನು ಹೊಂದಿರಬೇಕು. ಇದನ್ನು ನೀವು ನಿಮ್ಮ ಹತ್ತಿರದ ಸಮಾಜ ಕಲ್ಯಾಣ ಇಲಾಖೆ ಕಚೇರಿಗೆ ಭೇಟಿ ನೀಡಿ ಅಥವಾ ಗ್ರಾಮ ಪಂಚಾಯತ್ ಅಥವಾ ತಾಲೂಕು ಕಚೇರಿಯ ಮೂಲಕ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಯ ಮೂಲಕ ಈಗಾಗಲೇ ಸಾವಿರಾರು ರೈತರು ಲಾಭ ಪಡೆದಿದ್ದಾರೆ. ನೀವು ಕೂಡ ಅರ್ಜಿ ಸಲ್ಲಿಸಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ರೈತ ಕುಟುಂಬದವರಿಗೆ ಅಥವಾ ರೈತ ಮಿತ್ರರಿಗೆ ವಾಟ್ಸಾಪ್, ಫೇಸ್ಬುಕ್ನಲ್ಲಿ ಶೇರ್ ಮಾಡಿ ತಿಳಿಸಿ. ಹಾಗೂ ಈಗಲೇ S L R Public Info channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.